ಒಂದು ಹೇಳ್ತೀನಿ, ಕಲಾವಿದೆಯರನ್ನ ಯಾರಾದರೂ ಪ್ರೀತಿ ಮಾಡಬೇಕು ಅಂತ ಹೇಳಿದ್ರೆ ನಿಷ್ಠೆಯಿಂದ ಪ್ರೀತಿ ಮಾಡಿ. ಕಲಾವಿದೆಯನ್ನ, ಅವಳೊಬ್ಬ ಹೆಣ್ಮಗಳು, ಅವಳಿಗೆ ನಿಜವಾದ ಜೀವನ ಕೊಡಿ, ಬದುಕನ್ನು ಕೊಡಿ. ಅವಳನ್ನು ಕಾಮಿಸಿ ಪ್ರೇಮಿಸಿ ಅವಳನ್ನು ಅವಳನ್ನು ಉಪಯೋಗಿಸ್ಕೊಂಡು ಅವಳನ್ನ ಬೀದಿ ಹೆಣ ಮಾಡಿ ಭಿಕ್ಷುಕಿ ಮಾಡಿ ಹೋಗೋ ಹೋಗೋಕೆ ಹೋಗಬೇಡಿ ಅಂತ ಈ ಸಮಾಜಕ್ಕೆ ಹೇಳ್ತೀನಿ. ಯಾವುದೇ ರಂಗಭೂಮಿಯ ಯಾವುದೇ ವ್ಯಕ್ತಿಯ ಕಾರ್ಯಕ್ರಮಗಳಾದರೂ ಕೂಡ ಅದು ಬೆಳಕಿಗೆ ಬರಬೇಕು, ಭಾಳಷ್ಟು ಜನಕ್ಕೆ ಅದು ತಲುಪಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಪ್ಪಣ್ಣವರು ಇವತ್ತು ನಯನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅದಕ್ಕೆ ನಾನು ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಲಾವಿದರ ಬದುಕು ಅಂತ ಹೇಳಿದರೆ ಹೆಚ್ಚು ಕಡಿಮೆ ನೋವುಗಳೆಲ್ಲವೂ ಕೂಡ ಒಂದೇ ತೆರನಾದ್ದೇ ಆಗಿರ್ತದೆ. ನೋವು ಅನ್ನತಕ್ಕಂಥದ್ದಕ್ಕೆ ಬೇರೆ ಬೇರೆ ನೋವು ನೋವೇ, ಆದರೆ ಘಟನೆಗಳು ಬೇರೆ ಬೇರೆ ಆಗಿರ್ತವೆ ಅಷ್ಟೆ. ನೋವು ಸಂಕಟ ಇಲ್ಲದೇ ಇರತಕ್ಕಂತಹ ಜಗತ್ತು ಇಲ್ಲ ಅನ್ನೋ ಹಾಗೆ ಆ ಜಗತ್ತಿನಲ್ಲಿ ನಾವು ಒಂದು ಭಾಗ. ಅದು ಪುರುಷ ಇರ್ಬೋದು, ಮಹಿಳೆ ಇರ್ಬೋದು, ಎಲ್ಲರಿಗೂ ನೋವು ಸಂಕಟಗಳು ದುಃಖ ದುಮ್ಮಾನಗಳು ಇದ್ದದ್ದೇ. ಆದರೆ ಯಾಕೆ ನಮಗೆ ಕಲಾವಿದೆಯರಿಗೆ, ವಿಶೇಷವಾಗಿ ಕಲಾವಿದೆಯರನ್ನೇ ಯಾಕೆ ಅಷ್ಟು ನೋವು ಪಟ್ಕೊಳ್ತೀವಿ ಅಂದರೆ, ನಾವು ಬಹಳ ಸೂಕ್ಷ್ಮ ಜೀವಿಗಳು, ಭಾವನಾತ್ಮಕ ಜೀವಿಗಳು, ಹೆಣ್ಣೆ ಹಾಗೆ. ಅದರಲ್ಲೂ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ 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 ಪಾತ್ರವನ್ನು ಪಾತ್ರವನ್ನಷ್ಟೇ ಮಾಡಿ ಹೋಗೋರು ಕೆಲವರಿದ್ದರೆ, ನನ್ನಂಥವ್ರು ಪಾತ್ರದೊಳಗೆ ಹೋಗು ಪಾತ್ರಗಳನ್ನೇ ಮೆಲುಕು ಹಾಕ್ತಾ, ಪಾತ್ರಗಳನ್ನು ನಮ್ಮ ಬದುಕಿಗೆ ಹೋಲಿಸ್ಕೊಳ್ತಾ ಆಗಾಗ ಆಗಾಗ ಇನ್ನಷ್ಟು ಸಂಕಟಗಳನ್ನು ಹೆಚ್ಚು ಮಾಡ್ಕೊಳ್ತಕ್ಕಂತಹ ಜನಗಳು ಸಹ ಇದ್ದಾರೆ. ಬದುಕೇ ಬೇರೆ, ಬಣ್ಣವೇ ಬೇರೆ. ಬದುಕು ಮತ್ತು ಬಣ್ಣ ಒಟ್ಟೊಟ್ಟಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಬದುಕಿನ ಬಣ್ಣಗಳೇ ಬೇರೆ, ರಂಗಭೂಮಿಯಲ್ಲಿನ ಬಣ್ಣಗಳೇ ಬೇರೆ, ಇವೆರಡೂ ಬೇರೆ ಬೇರೆನೆ. ನಾವು ಕುಟುಂಬ, ನೆಂಟರು, ಬಂಧು ಬಳಗ, ಅಲ್ಲಿ ನಾವು ಕಟ್ಟಿಕೊಳ್ತಕ್ಕಂತಹ ಬದುಕು ಅದರೊಳಗಿನ ಬಣ್ಣಗಳೇ ಬೇರೆ, ಅದರಲ್ಲಿ ಕೊಡ್ಕೊಳ್ಳುವಿಕೆನೇ ಬೇರೆ. ರಂಗಭೂಮಿಯಲ್ಲಿ ಹಚ್ಚುವ ಬಣ್ಣಗಳೇ ಬೇರೆ. ರಂಗಭೂಮಿಯ ಕುಟುಂಬದ ಜೊತೆ ಬದುಕ್ತಕ್ಕಂಥ ಇರ್ತಕ್ಕಂಥ ಅಲ್ಲಿನ ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ನೋವು, ಅಲ್ಲಿರ್ತಕ್ಕಂಥ ಸಂಕಟ, ಅಲ್ಲಿರುವ ಈರ್ಷ್ಯೆ, ಅಲ್ಲಿರುವ ದ್ವೇಷ, ಅಲ್ಲಿರುವ ಅಸೂಯೆಗಳು, ಅಲ್ಲಿರುವ ಪ್ರಶಂಸೆ, ಅಲ್ಲಿರ್ತಕ್ಕಂಥ ಪ್ರೋತ್ಸಾಹ, ಅಲ್ಲಿರ್ತಕ್ಕಂಥ ಬೆಂಬಲ, ಚಪ್ಪಾಳೆ, ನಗು, ಕೇಕೆ, ಅಸಹ್ಯವಾಗಿ ನೋಡುವಂಥದ್ದು ಇತ್ಯಾದಿ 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 ಎಲ್ಲವೂ ಕೂಡ ಭಾಗವಾಗಿ ಜೀವನದಲ್ಲಿ ಬಂದು ಹೋಗುತ್ತೆ. ಅದರಿಂದ ಇವನ್ನೆಲ್ಲ ಸಹಿಸುವ ಶಕ್ತಿ ಒಬ್ಬ ಸಾಮಾನ್ಯ ಮಹಿಳೆಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ, ಒಬ್ಬ ಕುಟುಂಬದ ಹೆಣ್ಣಿಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಹೆಣ್ಣು ಮಗಳು ಇದನ್ನೆಲ್ಲ ಸ್ವೀಕಾರ ಮಾಡಿಕೊಂಡು ಗಟ್ಟಿಯಾಗಿ ನಿಲ್ಲಬಲ್ಲೆ ಅಂತಕ್ಕಂಥ ಆತ್ಮಶಕ್ತಿ ಯಾರಿಗಿರುತ್ತೋ ಅವರೆಲ್ಲರೂ ಕಲಾವಿದೆಯರಾಗಿರ್ತಾರೆ. ಅದನ್ನು ಮೆಟ್ಟಿ ನಿಲ್ತಾರೆ, ಅದನ್ನು ಫೇಸ್ ಮಾಡ್ತಾರೆ. ಯಾಕಂದರೆ ಆ ಹೊಡೆತನೇ ಹಾಗಿರುತ್ತೆ. ಆ ಹೊಡೆತಗಳು ಬಿದ್ದು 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 ಕಡೆಗೆ ಒಂದು ಮೂರ್ತಿಯಾಗಿ ಈ ಜನಗಳ ಮುಂದೆ ನಾವು ಗುರುತಿಸ್ಕೊಳ್ತಾ ಹೋಗ್ತೀವಿ. ಇವತ್ತು ಆ ಕೆಲಸ ನಮ್ಮ ಜಯಲಕ್ಷ್ಮಿ ಪಾಟೀಲ್ ಅವರಿಂದ ಆಗಿದೆ. ಎಷ್ಟೋ ಕಲಾವಿದರಿದ್ದೀವಿ, ಕರ್ಗ್ ಹೋಗಿದ್ದೀವಿ, ಯಾರಿಗೂ ಗೊತ್ತಾಗ್ದ್ರೆ ಎಲ್ಲೆಲ್ಲೋ ಕರ್ಗ್ ಹೋಗ್ಬಿಟ್ಟಿರ್ತೀವಿ, ಯಾರ ಗಮನಕ್ಕೂ ಬಂದಿರೋದಿಲ್ಲ. ಎಷ್ಟೋ ಜನ ಪುರುಷ ಕಲಾವಿದರು, ಮಹಿಳಾ ಕಲಾವಿದರು, ಅದರಲ್ಲಿ ನಾವೆಲ್ಲ ಒಂದಷ್ಟು ಜನ ನಮ್ಮನ್ನು ಗುರುತಿಸ್ತಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ನಮ್ಮ ಪೂರ್ವಾರ್ಜಿತ ಪುಣ್ಯಫಲ ಇರ್ಬೋದು. ನಾವು ಈ ಹಿಂದೆ ನನಗನ್ಸುತ್ತೆ, ನನ್ನ ನಾನು ಯಾವಾಗಲೂ ದೇವರಲ್ಲಿ ಕೇಳ್ಕೊಳ್ತೀನಿ, ನೀವು ಕೇಳ್ಕೊತೀರಿ ಈಗ ಈಗ ನಮ್ಮ ನಮ್ಮ ಬದುಕು ಹೀಗಿರ ಮುಂದೆ ನಾವು ಹೋಗ್ಬೇಕಾದ್ರೆ ನಾವೇನು ನೋಡ್ರಲ್ಲ, ನಮ್ಗೆ ಸೀರೆ ಉಡಿಸ್ತಾರೋ, ಬಣ್ಣ ಉಡಿಸ್ತಾರೋ, ಬಣ್ಣ ಲಿಪ್ಸ್ಟಿಕ್ ಹಾಕ್ತಾರೋ, ಏನು ಹಾಕ್ತಾರೋ ಗೊತ್ತಿರಲ್ಲ ಜಯಲಕ್ಷ್ಮಿ. ಅವ್ರು ಮಾಡಲಿ ಬಿಡಲಿ, ಆದರೆ ಒಂದು ಕೇಳ್ಕೊಳ್ಳೋಣ, ಮುಂದೆಯೂ ಸಹ ಮುಂದಿನ ಜನ್ಮ ಅಂತೇನಾರಿದ್ರೆ ನಾವು ಕಲಾವಿದರಾಗೇ ಹುಟ್ಟೋಣ. ಎಸ್, ನಮ್ಮ ಬಣ್ಣ, ನಮ್ಮ ಬದುಕು, ನಮ್ಮ ರಂಜನೆ, ನಮ್ಮ ಅದನ್ನು ನಾವು ಪ್ರೀತಿಸೋದಿದೆಯಲ್ಲ. ನಾನು ನಿನ್ನೆ ಯಾರಿಗೋ ಹೇಳ್ತಿದ್ದೆ, ಅಕ್ಕ ವಿಜಯಮ್ಮ, ನನ್ಗೆ ತುಂಬ ವಯಸ್ಸಾಗಿ ಹೋಗ್ತಾ ಇದೆಯಲ್ಲ ಯಾಕೆ? ಇವನು ಹೌದಲ್ಲ, ನಂಗೆ ವಯಸ್ಸಾಗಿ ಹೋಗ್ತಾ ಇದೆ, ಅರವತ್ತೆಂಟಾಗೋಯ್ತು. ಅರೇ ನಂಗೆ ಅರವತ್ತೆಂಟಾಗೋಯ್ತು, ನಾನಿನ್ನೂ ಎಷ್ಟೊಂದು ಪಾತ್ರಗಳು ಮಾಡಬೇಕಲ್ಲ, ನನಗಿನ್ನೂ ವಯಸ್ಸು ಬೇಕಲ್ಲ, ಅದ್ರ ಜೊತೆಗೆ ಆರೋಗ್ಯ ಬೇಕಲ್ಲ, ನೆಮ್ಮದಿ ಬೇಕಲ್ಲ, ಇಷ್ಟೇ ನಮಗೆ ಅದನ್ನು ಸ್ವೀಕರಿಸಿ ನಾವು ಪ್ರೆಸೆಂಟ್ ಮಾಡುವಂಥ ಆ ಶಕ್ತಿ ನಮ್ಗೆ ಬೇಕಲ್ಲ. I love Umashree. ನನ್ನೊಳಗಿನ ಉಮಾಶ್ರೀ ನಾನು ತುಂಬ ಪ್ರೀತಿ ಮಾಡ್ತೀನಿ. Because ಅವಳು ನನಗೆ ಬದುಕನ್ನು ಕಟ್ಟಿಕೊಟ್ಟಿದ್ದಾಳೆ, ನನ್ನ ಮಕ್ಕಳನ್ನ ಬದುಕನ್ನು ಕಟ್ಟಿಕೊಟ್ಟಿದ್ದಾಳೆ, ಸಾಮಾಜಿಕವಾಗಿ ಬದುಕನ್ನು ಕಟ್ಟಿಕೊಟ್ಟಿದ್ದಾಳೆ. ಹಾಗಾಗಿ ಜಯಲಕ್ಷ್ಮಿ ಪಾಟೀಲ್ ಅವರು, ಅವಳೊಳಗಿನ ಜಯಲಕ್ಷ್ಮಿ ಪಾಟೀಲ್, ಕಲಾ ಜಯಲಕ್ಷ್ಮಿ ಪಾಟೀಲನ್ನು ಅವ್ರು ತುಂಬ ಪ್ರೀತಿಸ್ತಾರೆ ಅನ್ನೋ ಕಾರಣಕ್ಕೆ ಅವ್ರು ನಾನು ಸುಂದರವಾಗೇ ಇರಬೇಕು ನಾನು ಹೋಗಬೇಕಾದ್ರೆ ಅಂತಾರೆ. ಅದು ಪಾತ್ರದೊಳಗಿನ ಪಾತ್ರಗಳಾಗಿ ಅನುಭವಿಸಿ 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 ಕೊನೆಗೂ ನಾನು ಕಲಾವಿದೆಯಾಗೇ ಜನಗಳ ಕಣ್ಣಿಗೆ ಬಣ್ಣದ ಒಳಗೆ ಕಾಣಬೇಕು ಅನ್ನೋ ಅಷ್ಟು ಅಪ್ಯಾಯಮಾನೋದು ಪ್ರೀತಿ ಇದೆಯಲ್ಲ, ಅದು ಬರೋಕ್ಕೆ ಕಲಾವಿದೆಯರಿಗೆ ಮಾತ್ರನೇ ಸಾಧ್ಯ. ಅದೇನೋ ಶೋ ಅಲ್ಲ, it's not show. ಅದು ನನ್ನ ಬಣ್ಣ ಹಾಕ್ಕೊಳ್ದೆ ನಾನು ಹಾಗೇ ಮಲಗಿಬಿಟ್ರೆ ನಾನು ಚೆನ್ನಾಗಿ ಕಾಣಲ್ಲ ಅಂತಲ್ಲ, ಅದು ಆ ಬಣ್ಣದ ಮೇಲಿರೋ ಗೌರವ ಅದು. ಸೊ ಹಾಗಾಗಿ ಜಯಲಕ್ಷ್ಮಿ ಪಾಟೀಲರ ಬದುಕಿನಲ್ಲಿ ಅನೇ ಅನೇಕ ಘಟನೆಗಳು ನಡೆದ ಹಾಗೆ ತುಂಬ ಹೆಣ್ಮಕ್ಳ ಘಟನೆಗಳು ನಡೆದಿದ್ರು. ನಾನು ಎಲ್ಲ ಹೇಳೋದ್ರ ಜೊತೆಲಿ ಒಂದನ್ನು ಹೇಳಬಲ್ಲೆ. ಈಗ ಯಾರ್ಯಾರು ನಾವು ಗುರುತಿಸ್ಕೊಂಡಿದ್ದೀವಿ ಕಲಾವಿದೆಯರಾಗಿ ಅಲ್ಲದೆ, ಕಲಾ ಭೂಮಿಯನ್ನು ಬರೀ ಕಲಾವಿದರಾಗಲ್ಲದೆ ಅದ್ರ ಜೊತೆ ಜೊತೆಲೇ ಬದುಕಿ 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 ಅನೇಕ ಜನರಿಗೆ ನಾವು ಕೂಡ ಒಂದಷ್ಟು ಸಹಾಯ ಮಾಡುವಂತಹ ಸ್ಥಿತಿಗೆ ತಲುಪುವಂಥದ್ದು ಆಗಬೇಕಲ್ಲ, ಹಾಗೆ ಆಗಿರ್ತಕ್ಕಂಥ ನಟಿಯರ ಸಾಲಿನಲ್ಲಿ ಜಯಲಕ್ಷ್ಮಿ ಪಾಟೀಲ್ ಅವರು ಕೂಡ ನಿಲ್ತಾರೆ, ಗಿರ್ಜಕ್ಕ ನಿಲ್ತಾರೆ, ಹೆಲ್ಲನ್ ನಿಲ್ತಾಳೆ. ತುಂಬ ಹೆಸರುಗಳಿದ್ದಾವೆ. ಹೆಲ್ಲನ್ ಪಾಪ ಜಯಲಕ್ಷ್ಮಿ ಪಾಟೀಲರ ಜೊತೆ ಜೊತೆಯಲ್ಲೇ ಬೆಳೆದಂಥ ಹುಡುಗಿ, ಅವಳಿದ್ದಾಳೆ ಇಲ್ಲಿ ನಮ್ಮ ಜೊತೆಯಲ್ಲಿದ್ದಾಳೆ. ಅವಳು ಪಾತ್ರ ಮಾಡ್ತೀನಿ, ನಾನು ಸೈಡ್ ವಿಂಗಲ್ಲಿ ನಿಂತ್ಕೊಂಡು ನೋಡ್ತಿದ್ದೆ. ಅವಳು ಎಷ್ಟು ಚಂದ ನೃತ್ಯ ಮಾಡ್ತಾಳೆ ಅಂತ. ನನಗೆ ಕೊರತೆ ಬಹಳ ಇದೆ ನಟಿಯಾಗಿ, ನನಗೆ ನನಗೆ ನೃತ್ಯದ ಕೊರತೆ, ಹಾಡುಗಾರಿಕೆಯ ಕೊರತೆ ಅಲ್ಲ. ಬಟ್ ಇವರೆಲ್ಲ ಅದ್ಭುತ ನಾಟ್ಯ, ಎಸ್ಪೆಷಲಿ ಹೆಲನ್ನ. ಅವಳಿಗೋಸ್ಕರ ಜನ ಬರ್ತಿದ್ರು, ಅವಳಿಗೋಸ್ಕರಗೆ ಥಿಯೇಟ್ರಿಗೆ ಜನ ಬರ್ತಿದ್ರು. ಹಾಗೆ ಜನಾಕರ್ಷಣೆ ಮಾಡ್ತಕ್ಕಂಥ ಶಕ್ತಿಯನ್ನು ಅವಳು ಬೆಳೆಸ್ಕೊಂಡು. ಅನಿವಾರ್ಯ ಏನು ಮಾಡ್ತೀರಿ ಬದುಕಿನಲ್ಲಿ? ಪುರುಷರು ಬಂದಾಗ ಪ್ರೇಮ, ಪ್ರೀತಿ, ಕಾಮ ಇವೇ ನಮಗೆ ಮೋಕ್ಷಕ್ಕೆ ದಾರಿ ಅಂತ ನಾವು ತಿಳ್ಕೊಂಡು ಬದುಕೋಕೆ ಹೋಗ್ತೀವಲ್ಲ, ಅದೇ ರೀತಿ ಅವ್ರು ನಮ್ಮನ್ನು ತಿಳ್ಕೊಂಡಿರಲ್ಲ. ಸೊ ಹಾಗಾಗಿ ಅಂಥ ಸುಳ್ಳು ಪರದೆಗಳನ್ನು ನಾವು ಹೊರಗಡೆ ಕಿತ್ಕೊಂಡು ಪ್ರತಿಭಟಿಸಿ ಹೊರಗಡೆ ಬಂದಾಗಲೇ ನಾವು ನಾವಾಗಿ ಬದುಕ್ತೀವಿ. ಸೊ ಹಾಗಾಗಿ ಒಂದು ಹೇಳ್ತೀನಿ, ಕಲಾವಿದೆಯರನ್ನು ಯಾರಾದರೂ ಪ್ರೀತಿ ಮಾಡಬೇಕು ಅಂತ ಹೇಳಿದ್ರೆ ನಿಷ್ಠೆಯಿಂದ ಪ್ರೀತಿ ಮಾಡಿ. ಕಲಾವಿದೆಯನ್ನು, ಅವಳೊಬ್ಬ ಹೆಣ್ಣುಮಗಳು, ಅವಳಿಗೆ ನಿಜವಾದ ಜೀವನ ಕೊಡಿ, ಬದುಕನ್ನು ಕೊಡಿ. ಅವಳನ್ನು ಕಾಮಿಸಿ ಪ್ರೇಮಿಸಿ ಅವಳನ್ನು ಅವಳನ್ನು ಉಪಯೋಗಿಸ್ಕೊಂಡು ಅವಳನ್ನ ಬೀದಿ ಹೆಣ ಮಾಡಿ ಭಿಕ್ಷುಕಿ ಮಾಡಿ ಹೋಗೋ ಹೋಗೋಕೆ ಹೋಗಬೇಡಿ ಅಂತ ಈ ಸಮಾಜಕ್ಕೆ ಹೇಳ್ತೀನಿ. ಇಲ್ಲದೇ ಇದ್ದರೆ ನೀವು ಅವಳ ತಂಟೆಗೆ ಹೋಗಬೇಡಿ, ನೀವು ಅವ್ರ ತಂಟೆಗೆ ಹೋಗಬೇಡಿ ಅಂತೀನಿ. ನಮಗೆ ಕೈ ಹಿಡಿದು ನಡ್ಸೋಕ್ಕೆ ರಂಗಭೂಮಿ ಇದೆ, ಪ್ರೇಕ್ಷಕರಿದ್ದಾರೆ, ರಂಗಾಭಿಮಾನಿಗಳಿದ್ದಾರೆ, ನಮ್ಮ ಬದುಕನ್ನು ಕಟ್ಕೊಡ್ತಾರೆ. ಯಾರೋ ಒಬ್ಬ ವ್ಯಕ್ತಿ ಕಟ್ಕೊಡಲ್ಲ ನಮಗೆ. ಸೊ ಅದರಿಂದ ನಾವು ಹೊರಗಡೆ ಬರಬೇಕಾಗ್ತದೆ. ಎರಡು ಕೂಡ ಮಕ್ಕಳನ್ನ ಹಡಿಯೋದು, ಸಂಸಾರ ಮಾಡೋದು, ನೆಕ್ಸ್ಟ್ ಎಲ್ಲ ನಮ್ಮ ತಲೆಗೆ ಬಿಟ್ಟು ಹೋದ್ಮೇಲೆ ನಿನಗಾದದ್ದು ಅದೇ, ನನಗಾದದ್ದು ಅದೇ, ಜಯಲಕ್ಷ್ಮಿಗಾದದ್ದು ಅದೇ, ಎಲ್ಲರಿಗೂ ಆದದ್ದು ಅದೇ. ಎಲ್ರಿಗೂ ಗಿರ್ಜಕ್ಕ ತಪ್ಪು ತಿಳ್ಕೊಬಿಡಿ, ಗಿರ್ಜಕ್ಕನಂತಹ ಪ್ರೀತಿ, ಗಿರ್ಜಕ್ಕನಂಥ ಮಾಮ ಲೋಕೇಶ್ವರಂಥ ಪ್ರೀತಿ ಮಾದರಿ. ಒಬ್ಬ ಕಲಾವಿದೆ ಒಬ್ಬ ಕಲಾವಿದೆ ಮದುವೆ ಮಾಡಿಕೊಂಡು ಮಾದರಿ ಬದುಕನ್ನು ಬದುಕಿ ಮಕ್ಕಳನ್ನು ಹಡೆದು ಮಕ್ಕಳನ್ನು ನೆನೆಸಿ ಅಂಥ ದೊಡ್ಡ ಸಂಸಾರಕ್ಕೆ ಸೊಸೆಯಾಗಿ ಸುಬ್ಬಣ್ಣ ಅವರ ಮನೆಗೆ ಕೀರ್ತಿಯನ್ನು ತಂದು ಬದುಕೋ ಬದುಕು ಎಲ್ರಿಗೂ ಸಿಗೋದಿಲ್ಲ, ಕೆಲವಷ್ಟೇ ಜನಕ್ಕೆ. ಅದು ಪುಣ್ಯ ಮಾಡಿರಬೇಕು, ಆ ಆಶೀರ್ವಾದ ಗಿರಿಜಕ್ಕನಿಗೆ ಸಿಕ್ಕಿದೆ. ಆದರೆ ನೂರು ನೂರಲ್ಲಿ ತೊಂಬತ್ತು ಭಾಗ ನಾವೆಲ್ಲ ಹೀಗೆ. ಖುಷಿ ಆಗತ್ತೆ ನನಗೆ. ನನಗೇನು ಏನೇನು ಕಿಂಚಿತ್ತು ನನಗೆ ಮನಸ್ಸಿಗೆ ಖೇದ ಅನಿಸೋದಿಲ್ಲ. Because ಗಂಡು ಮಾಡದೇ ಇರೋದನ್ನ ನಾನು ಮಾಡದೆ ಅನ್ನೋ ಅಹಂ ನನ್ನಲ್ಲಿದೆ ಅಂತ. ಆ ಅಹಂ ಹೆಲನ್ನಲ್ಲಿದೆ, ಆ ಅಹಂ ಜಯಲಕ್ಷ್ಮಿ ಅಕ್ಕನ ಹತ್ರ ಇದೆ, ಆ ಅಹಂ ಪ್ರತಿಯೊಬ್ಬ ಕಲಾವಿದರಲ್ಲೂ ಇರುತ್ತೆ, ಆ ಅಹಂ ನಮ್ಮ ಮೈಸೂರು ಮಾಲ್ತಿನಲ್ಲೂ ಇದೆ. ಮಾಲ್ತಿ ನಾನು ಹೋಗೋಕೆ ಮುಂಚೆ ಬಸ್ ಕಂಡಕ್ಟ್ರಲ್ಲಿ ಚೆನ್ನಿ ಪಾತ್ರ ಮಾಡ್ತಿದ್ರು, ಅದ್ಭುತವಾಗಿ ಮಾಡ್ತಿದ್ರು. ನಾನು ರಂಗಭೂಮಿಗೆ ಹೋದ್ಮೇಲೆ ಅದು ಬಸ್ ಕಂಡಕ್ಟರ್ ಆಗಲಿಲ್ಲ, ಅದು ಖಾನಾವಳಿ ಚೆನ್ನಿ ಆಗ್ಬಿಡ್ತದು ವೃತ್ತಿ ರಂಗಭೂಮಿಲಿ. ಹಾಗಾಗಿ ಪರಸ್ಪರ ಒಬ್ರಿಗೊಬ್ರು ಸಹಾಯ ಮಾಡೋದು ಇದ್ದೇ ಇರುತ್ತೆ, ಅದು ತೆರೆಯ ಮರೆಯಲ್ಲಿ, ಅದನ್ನು ನಾವು ಹೇಳ್ಕೊಳ್ಳೋದು ಬೇಡ. ಬಟ್ ಏನಂದರೆ ಕಪ್ಪಣ್ಣವರೇ, ಹೆಲಂದು ಹಾಗಲ್ಲ, ಅವಳ ಜೀವನದಲ್ಲೂ ಒಬ್ಬ ಬಂದ, ಮಕ್ಕಳನ್ನು ಕೊಟ್ಟ, ಹೋದ. ಆದರೆ ಆ ಮಗುನ ಕರ್ಕೊಂಡು ಹೊತ್ಕೊಂಡು ಹೊಟ್ಟೋಗಿದ್ದ. ನನ್ನ ಗಂಡನ ನನ್ನ ಮಗುನ ಹೊತ್ಕೊಂಡು ಹೊಟ್ಟಾಗಿದ್ದ. ನಾನು ಸ್ಟೇಷನ್ಗೆ ಹೋಗಿ ಜಗಳ ಮಾಡಿ ಇಸ್ಕೊಂಡು ಬಂದೆ. ಅವಳು ಎಲ್ಲಿ ಪಂಜಿಮಲ್ಲಿ ಇಟ್ಬಿಟ್ಟಿದ್ದ ಮಗುನ. ನಾನೇನು ರಾಜಕಾರಣಿ ಅಲ್ಲ ಆಗ, ನಾನು ಸಾಧಾರಣ ನಟಿ, ಸಿನಿಮಾದಲ್ಲಿ ಮಾಡ್ತಿದ್ದೆ, ನಾಟಕದಲ್ಲಿ ಮಾಡ್ತಿದ್ದೆ. ಆದರೆ ಮೊದಲಿಂದಲೂ ಒಂಥರ ಗೊತ್ತಿಲ್ಲ, ಮೊದಲಿಂದಲೂ ಗಟ್ಟಿಗಿತ್ತೀನಿ, ಮೊದಲಿಂದನೂ ತಪ್ಪು ಅನ್ಸಿದ್ರೆ ಗಟ್ಟಿಯಾಗಿ ಮಾತಾಡೋದೇ ನನ್ನ ಸ್ವಭಾವ. ಈಗಿಲ್ಲ, ಆಗ ಈಗಲೂ ಮಾತಾಡ್ತೀನಿ, ಸ್ವಲ್ಪ ಕಲ್ತಿದ್ದೆ, ಸ್ವಲ್ಪ ಪಾಲಿಶ್ಡಾಗಿ ಮಾತಾಡ. ಸೊ ಅವಳು ನೋಡಿ, ಗಂಡನ ಬಿಡಬಲ್ಲೆವು, ಆದರೆ ಮಕ್ಕಳನ್ನ ತಾಯಂದರು ಬಿಡೋಕ್ಕೆ ಸಾಧ್ಯ ಇಲ್ಲ. ಅವಳ ಕಣ್ಣಲ್ಲಿ ನೀರು ಧಾರೆಯಾಗಿ ಹರಿತಿತ್ತು, ಗೋಳಾಡ್ತಿದ್ಲು. ಆಗ ಎಲ್ಲಿದೆ ಅಂತ ಗೊತ್ತಿಲ್ಲ, ಎಲ್ಲೋ ಅವಳಿಗೆ ಒಂದು ಸೂಕ್ಷ್ಮ ಗೊತ್ತಾದಾಗ ನಾವು ಹುಬ್ಳಿಲಿ ನಾಟಕ ಮಾಡ್ತಿದ್ರು, ನನ್ನ ಗಾಡಿನಲ್ಲೇ ಮೂರು ಮೂರು ನಾಲ್ಕು ನಾಲ್ಕು ಸಲ ಪಂಜಿಮ್ಗೆ ಹೋಗಿ ಹೋಗಿ ಬಂದ್ವಿ. ಆ ಮಗುನ ಎಲ್ಲೋ ಆಶ್ರಮದಲ್ಲಿ ಇಟ್ಬಿಟ್ಟಿದ್ದ, ಯಾವುದೋ ಮಕ್ಕಳನ್ನ ಇಡೋ ಆಶ್ರಮದಲ್ಲಿ ಕೊಟ್ಟು ಬಂದ್ಬಿಟ್ಟಿದ್ದ. ನಮಗೆ ಮರಾಠಿ ಬರಲ್ಲ, ಅವಳಿಗೂ ಬರಲ್ಲ, ಏನು ಹೇಳಬೇಕು ಗೊತ್ತಿಲ್ಲ, ಹೊಸ ಜಾಗ, ಆ ಮಹಾರಾಷ್ಟ್ರ ನಮ್ಮ ಪಂಜಿಮ್ ಏನು ಗೊತ್ತೇ ಇಲ್ಲ ನಮಗೆ. ಸುಮ್ಮನೆ ಹೋಗಿದ್ದೇ ಹೋಗಿದ್ದು, ದಬಾಯಿಸಿದ್ದೇ ದಬಾಯಿಸಿದ್ದು, ಗಲಾಟೆ ಮಾಡಿದ್ದೇ ಮಾಡಿದ್ದು. ನಾನಂತೂ ದೊಡ್ಡ ಗಲಾಟೆ ಮಾಡಿದ್ದೆ ಮಾಡಿದ್ದು. ಅವರಿಗೆ ಇಲ್ಲಿಂದ ಈ ಮಗುನ ತಗೊಂಡು ಹೋದರೆ ಸಾಕವ ತಾಯಿ, ನೀನು ಹೋಗು ಅಂತ ಮಗುನ ಕೊಟ್ಟು ಕಳಿಸಿದ್ರು. ಇಂಥದ್ದೆಲ್ಲ ನಮ್ಮ ಜೀವನದಲ್ಲಿ ಯಾಕಾಗಿರುತ್ತೆ ಅಂದ್ರೆ, ಅವಳ ಕಷ್ಟವೇ ನಮ್ಮ ಕಷ್ಟ, ನಮ್ಮ ಕಷ್ಟವೇ ಇನ್ನೊಬ್ಬರ ಕಷ್ಟ. ನಾವೇನು ಭಾಳ ದೊಡ್ಡ ಸಹಾಯ ಮಾಡಿರಲ್ಲ, ನಮ್ಮಲ್ಲಿರ್ತಕ್ಕಂಥ ಶಕ್ತಿಯೋ ನಮ್ಮಲ್ಲಿರ್ತಕ್ಕಂಥದ್ದು ಏನೋ ಒಂದು ರೂಪಾಯೋ ಕೊಟ್ಟು ಕೊಡೋದ್ರ ಮೂಲಕ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಸಮಾಜ ಬಹಳ ದೊಡ್ಡ ರೀತಿಲಿ ಮುಂದೆ ಬರಬೇಕು, ಬಹಳ ದೊಡ್ಡ ರೀತಿಲಿ ಮುಂದೆ ಬರಬೇಕು.
ನಮ್ಮನ್ನು ಕೂಡ ಮನುಷ್ಯರಾಗಿ ಕಾಣುವಂತಹ ವ್ಯವಸ್ಥೆ ಹಿಂದಿನ ಕಾಲದಲ್ಲಿ ಇಲ್ಲದೆ ಇದ್ದಿರ್ಬೋದು. ಈಗ ಸ್ವಲ್ಪ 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 ಎಜುಕೇಷನ್ ಬದಲಾದಂಗೆ, ಸಮಾಜ ಬದಲಾದಂಗೆ, ಎಜುಕೇಟೆಡ್ಸು ನಮ್ಮ ಕಲಾಕ್ಷೇತ್ರಕ್ಕೆ ಬಂದ ಹಾಗೆ ಸ್ವಲ್ಪ ಮರ್ಯಾಗಿ ಹೋಗ್ತಾ ಇದೆ. ವೃತ್ತಿಯಾಗಿ ನಿಜ ವೃತ್ತಿಯ ನಿಜ ನಿಜ ಹೆಸರಿನಲ್ಲೇ ವೃತ್ತಿಯನ್ನು ವೃತ್ತಿಯಾಗಿ ಸ್ವೀಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ಹಣಕ್ಕೆ ಇವಾಗ ಬೆಲೆ ಇದೆ, ಆಗ ಕಲೆಗೆ ಬೆಲೆ ಇರ್ತಾ ಇತ್ತು. ಅದರಿಂದ ಹಣ ಮತ್ತು ಕಲೆ ಒಂದೇ ತಕ್ಕಡಿಯಲ್ಲಿಟ್ಟು ನೋಡುವಂಥ ಕಾಲ ಮುಂದೆಯೂ ಇರಲಿ ಅಂತ ಹೇಳ್ತಾ, ಎಲ್ಲ ಕಲಾವಿದೆಯರ ಬದುಕು ಹಸನಾಗಲಿ, ಕ್ಷೇಮವಾಗಿರಲಿ, ಒಳ್ಳೆಯದಾಗಲಿ ಅಂತ ಅಂತರಂಗದಿಂದ ಹಾರೈಸ್ತೇನೆ. ನಮಸ್ಕಾರ.